So hello ಎಲ್ಲರಿಗೂ, again welcome back to my channel. So this is Pradeep of Maths Teacher. So ಇವತ್ತಿನ ಈ ವಿಡಿಯೋದಲ್ಲಿ ನಾವು HSTR maths ಅಥವಾ GPSTR maths surds ಬಗ್ಗೆ ಮಾತಾಡೋಣ ಅನ್ನೋಂಥದ್ದು.
ಸೊ ಈ ಒಂದು ಚಾಪ್ಟರ್ ನಾವೇನ್ ಮಾಡ್ತಾ ಇದೀವಿ, ಆ ಚಾಪ್ಟರ್ ಸರ್ಡ್ಸ್. ಸರ್ಡ್ಸ್ ಅಲ್ಲಿ ನಾನು ಈಗಾಗಲೇ ಸರ್ಡ್ಸ್ ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದು ಪಾರ್ಟ್ 1 ಈಗಾಗಲೇ ವಿಡಿಯೋ ಅಪ್ಲೋಡ್ ಆಗಿದೆ, ಅದನ್ನ ನೀವು ಹೋಗಿ ನೋಡಿ. ಸೊ ಈಗ ಮಾಡ್ತಾ ಇರೋದು Part 2, ನೆಕ್ಸ್ಟ್ ಅದರ ಮುಂದುವರಿದ ಭಾಗ. ಅಂದ್ರೆ ಇದು ತುಂಬಾ important, rationalisation of a surds. Okay, so ಹಾಗಾದ್ರೆ ನಾವು ಅದನ್ನ ನೋಡ್ಕೊಂಡು ಹೋಗೋದಾದ್ರೆ, so what you meant by rationalising of a surd? Rationalising of a surd ಅಂದ್ರೆ ಏನು ಹಾಗಾದ್ರೆ? ಸೊ ಅದನ್ನ ನಾವು ನೋಡೋದಾದ್ರೆ ಸಿಂಪಲ್, ರ್ಯಾಷನಲೈಸಿಂಗ್ ಅ ಸರ್ಡ್ಸ್. ನಾವು ರ್ಯಾಷನಲೈಸಿಂಗ್ ಏನ್ ಸರ್ಡ್ ಮಾಡ್ತೀವಿ, it's essentially means, ಅಂದ್ರೆ ಎಸೆನ್ಷಿಯಲಿ ಆಗ್ಬೇಕು. ಯಾಕೆಂದ್ರೆ to eliminate or to deleting a surd from the denominator. See, ನಾವು ಆಕ್ಚುಲ್ ಆಗಿ ಹೇಳಬೇಕಾದ್ರೆ ರ್ಯಾಷನಲೈಸಿಂಗ್ the denominator ಅಂತಾನೆ ಓದೋದು. ಕಾನ್ಸೆಪ್ಟ್ ಇರೋದೇ rationalising the denominator. Okay, so ಆ ಡಿನಾಮಿನೇಟರ್ ಇರುವ ಸರ್ಡ್ ಅನ್ನ ಎಲಿಮಿನೇಟ್ ಮಾಡೋದಕ್ಕೆ, ಡಿಲೀಟ್ ಮಾಡೋದಕ್ಕೆ, that is, ಹಾಗಾದ್ರೆ ಯಾಕೆ ಡಿಲೀಟ್ ಮಾಡಬೇಕು? To make the denominator as a rational number. So ಅದ್ರ ಅರ್ಥ ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ಕ್ವಶನ್ ನಾನು ತಗೊಳ್ಳೋದಾದ್ರೆ, ಸಿ 1/√3 ಇರುತ್ತೆ ಅಂತ ಅನ್ಕೊಳ್ಳಿ. ನಾವು if you have observe, this is called as numerator, this is denominator ಅಲ್ವಾ? ಸಿ ಇಲ್ಲಿ ಡಿನಾಮಿನೇಟರ್ ಅಂತದ್ದು ಸರ್ಡ್. ಸೊ ಇದನ್ನ ಎಲಿಮಿನೇಟ್ ಮಾಡಿ ಅಥವಾ ಡಿಲೀಟ್ ಮಾಡಿ ನಾವು ಆ ಜಾಗದಲ್ಲಿ ಒಂದು ರ್ಯಾಷನಲ್ ನಂಬರ್ನ ತಗೊಳ್ಳೋದಕ್ಕೆ we are using the rationalising the denominator topic. Okay, ಹಾಗಾದ್ರೆ ಒಂದು ಎಕ್ಸಾಂಪಲ್ ತಗೊಂಡು ನಾವು ಇದನ್ನು ಚೆಕ್ ಮಾಡೋದಾದ್ರೆ, ನೋಡಿ ಇಲ್ಲಿರೋ ಎಕ್ಸಾಂಪಲ್ ತಗೊಳ್ತೀನಿ. ಸೊ ಅದು ಯಾವ್ದು ಎಕ್ಸಾಂಪಲ್? 3/√2 ಇದೆ. ಸೊ ಇದನ್ನ ರ್ಯಾಷನಲೈಸ್ ಹೇಗ್ ಮಾಡೋದು ಅನ್ನೋದು ನೋಡೋದಾದ್ರೆ, ಸೊ ಫಸ್ಟ್ ನೀವು ಕೆಲಸ ಮಾಡ್ಬೇಕಾದ್ರೆ ಏನು ಅಂದ್ರೆ, ಸೊ ಇಲ್ಲಿರೋ ಡಿನಾಮಿನೇಟರ್ ನೋಡ್ಕೋಬೇಕು. ಸೊ ಇಲ್ಲಿರೋ ಡಿನಾಮಿನೇಟರ್ ಯಾವ್ದು ಇದು ಅಂದ್ರೆ, ಇದು √2. √2 ಅನ್ನುವಂಥದ್ದು ಮಾನೋಮಿಯಲ್ ಆಗಿರುತ್ತೆ. ಸೊ ರ್ಯಾಷನಲೈಸಿಂಗ್ ಸ್ಟೆಪ್ಸ್ ಯಾವ್ದ್ಯಾವ್ದು ಅಂದ್ರೆ, ಈ ರೀತಿ ಕ್ವಶನ್ ಕೊಟ್ಟ ಮೇಲೆ ಫಸ್ಟ್ ನೀವು ಮಾಡ್ಬೇಕಾಗಿರೋದು RF ನ ಬರ್ಕೋಬೇಕು. What is it RF ಅಂತ ಅನ್ನೋದಾದ್ರೆ, rationalising factor of the denominator ಬರ್ಕೋಬೇಕು. So ಹಾಗಾದ್ರೆ ಈ ಡಿನಾಮಿನೇಟರ್ RF ಏನಾಗತ್ತೆ ಅಂದ್ರೆ, ತಿಳ್ಕೊಳ್ಳಿ, ನಾ ಇನ್ನೊಂದು ಹೇಳ್ಬೇಕು. ಅದಕ್ಕಿಂತ ಮುಂಚೆ ಫಸ್ಟ್ ಮಾನೋಮಿಯಲ್ ಬಗ್ಗೆ ಹೇಳ್ಬಿಡ್ತೀನಿ, ಬೈನೋಮಿಯಲ್ ಬಗ್ಗೆನೂ ಹೇಳ್ಬೇಕು. ಬೈನೋಮಿಯಲ್ದು RF ನಾವು ತಗೋಬೇಕು. ಫಸ್ಟ್ ನಾವು ಮಾನೋಮಿಯಲ್ ಬಗ್ಗೆ ಮಾತಾಡೋಣ. ಮಾನೋಮಿಯಲ್ದು ಅಂದ್ರೆ ಇಲ್ಲಿ ಡಿನಾಮಿನೇಟರ್ದು ಮಾನೋಮಿಯಲ್ ಆಗಿದ್ರೆ ಅದರ RF ಏನಾಗುತ್ತೆ ಅಂದ್ರೆ, ಇಲ್ಲಿ ಏನಿದೆ ಅದೇ ಆಗತ್ತೆ. ಸರ್ ಫಾರ್ ಎಕ್ಸಾಂಪಲ್ ನಿಮ್ಗೆ ಈ ತರ ಕೋಎಫಿಷಿಯಂಟ್ ಕೊಟ್ಬಿಟ್ಟಿದ್ರೆ ಏನು? ಕೋಎಫಿಷಿಯಂಟ್ ಕೊಟ್ಟಿದ್ರೂ ಕೂಡ ಅದರ RF ಏನಾಗುತ್ತೆ, ಡಿನಾಮಿನೇಟರ್ ನೋಡ್ಬೇಕು. ಡಿನಾಮಿನೇಟರ್ ಇಲ್ಲಿ ಏನ್ ಸರ್ಡ್ ಇರುತ್ತಲ್ಲ ಅದೇ ಅದರ RF ಆಗಿರುತ್ತೆ. ಹಾಗಾದ್ರೆ ಕೋಎಫಿಷಿಯಂಟ್ ಬಿಟ್ಬಿಟ್ಟು ಅಲ್ಲಿ ಏನಿರುತ್ತೆ ಮೋನೋಮಿಯಲ್ ಅದನ್ನು ಬರೀ. ಹಾಗಾದ್ರೆ ಫಸ್ಟ್ ಸ್ಟೆಪ್ ರ್ಯಾಷನಲೈಸಿಂಗ್ ಅ ಸರ್ಡ್ ಮಾಡ್ಬೇಕಾದ್ರೆ ಡಿನಾಮಿನೇಟರ್ ನೋಡ್ಕೋಬೇಕು. ಡಿನಾಮಿನೇಟರ್ ಅಲ್ಲಿ ಮೊನೋಮಿಯಲ್ ಇದ್ರೆ ಅದರ RF ಬರ್ಕೋಬೇಕು. ಸೊ ಮೊನೋಮಿಯಲ್ ಇದ್ರೆ ಅದೇ ಅದರ RF ಆಗುತ್ತೆ. ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ 4/√3. ಹಾಗಾದ್ರೆ ಇದರ RF ಏನಾಯ್ತು? ಸೊ ಇದರ RF ಏನಾಯ್ತು? √3ನೇ ಆಗಿರುತ್ತೆ. 3/√2. ಹಾಗಾದ್ರೆ ಫಸ್ಟ್ ನಿಮ್ಮ ಕೆಲಸ ಏನು? ಇದರ RF ಬರ್ಕೋಬೇಕು. ಹಾಗಾದ್ರೆ RF ಎಷ್ಟಾಗಿದೆ? √2, ಕರೆಕ್ಟಾ? ಸೊ ಈ RF ನ ತಗೊಂಡಾದ್ಮೇಲೆ, ರ್ಯಾಷನಲೈಸಿಂಗ್ ಫ್ಯಾಕ್ಟರ್ ತಗೊಂಡಾದ್ಮೇಲೆ, ಡಿನಾಮಿನೇಟರ್ ರ್ಯಾಷನಲೈಸಿಂಗ್ ಫ್ಯಾಕ್ಟರ್ ತಗೊಂಡಾದ್ಮೇಲೆ ಈ RF ಅನ್ನ ಕೊಟ್ಟಿರೋ ಕ್ವಶನ್ಗೆ ಒಂದ್ಸಲ ಮಲ್ಟಿಪಲ್ ಮಾಡ್ಕೋಬೇಕು, ಒಂದ್ಸಲ ಡಿವೈಡ್ ಮಾಡಬೇಕು. ಇನ್ನೊಂದು ಎಕ್ಸಾಂಪಲ್ ತಗೊಂಡಿದೆ ಅಲ್ವಾ, ಅದನ್ನು ಇಲ್ಲೇ ಬರೀತೀನಿ ನೋಡಿ. ಸೊ 3/2 √2 ಇತ್ತಲ್ಲ, ಸೊ ಹಾಗಾದ್ರೆ what is RF for this? RF √2ನೇ. ಹಾಗಾದ್ರೆ ಈ √2 ಏನ್ ಮಾಡಬೇಕು? ಸೊ ಕೊಟ್ಟಿರೋ ಕ್ವಶನ್ಗೆ ಒಂದ್ಸಲ ನ್ಯೂಮರೇಟರ್ಗೆ ಮಲ್ಟಿಪಲ್ ಮಾಡಿ ಡಿನಾಮಿನೇಟರ್ಗೆ ಏನ್ ಮಾಡಬೇಕು? ಡಿವೈಡ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ಇವೆರಡನ್ನ ಮಲ್ಟಿಪಲ್ ಮಾಡಿ, ನ್ಯೂಮರೇಟರ್ನ ನ್ಯೂಮರೇಟರ್ಗೆ, ಡಿನಾಮಿನೇಟರ್ ಡಿನಾಮಿನೇಟರ್ ಮಲ್ಟಿಪಲ್ ಮಾಡಿ. 3 into √2 is 3 √2 divided by √2 into √2 is √4, √4 square root 2. Okay, ನೋಡಿ, ನಾವು ರ್ಯಾಷನಲೈಸಿಂಗ್ the surds ಅನ್ನ ಮಾಡಬೇಕಾದ್ರೆ ಅದರ ಮೀನಿಂಗ್ ಹೇಳಿದ್ದೆ. ಏನಂತ ಹೇಳಿದ್ದೆ? ಡಿನಾಮಿನೇಟರ್ನ ನಾವು ಡಿನಾಮಿನೇಟರ್ ಇರೋ ಸರ್ಡ್ ಅನ್ನ ಎಲಿಮಿನೇಟ್ ಮಾಡಿ ಅಥವಾ ಡಿಲೀಟ್ ಮಾಡಿ ಒಂದು ರ್ಯಾಷನಲ್ ನಂಬರ್ ಅನ್ನ ತರಿಸೋ ಪ್ರೋಸೆಸ್ಸೇ ನಮಗೆ ರ್ಯಾಷನಲೈಸಿಂಗ್ the surd. ಹಾಗಾದ್ರೆ ತರಿಸಿದೀವಾ? ಸೊ ಇದು ರ್ಯಾಷನಲೈಸಿಂಗ್ ಸರ್ಡ್ಸ್. ಹಾಗಾದ್ರೆ ಇದನ್ನ ಇನ್ನೇನಾದ್ರೂ ಕಂಟಿನ್ಯೂ ಮಾಡಕ್ಕಾಗತ್ತಾ ನೋಡೋದಾದ್ರೆ ನೋ, ನಾವ್ ಇನ್ನೇನು ಕಂಟಿನ್ಯೂ ಮಾಡೋದಕ್ಕಾಗಲ್ಲ. If it is 4, ಇಲ್ಲ ಅಕಸ್ಮಾತ್ 4 ಇದ್ದಿದ್ರೆ 2 1s 2 2s ಮಾಡ್ಬೋದಿತ್ತು. ಹಾಗಾದ್ರೆ ಇದು ಅದರ ಆನ್ಸರ್ ಆಗಿದೆ. ಸೊ ಈ ರೀತಿಯಾಗಿ ರ್ಯಾಷನಲೈಸಿಂಗ್ the surds ಅಥವಾ ರ್ಯಾಷನಲೈಸಿಂಗ್ the denominator ಮಾಡಬೇಕು ಅನ್ನೋದು. ಈಗ ಈ ಪ್ರಶ್ನೆಗೆ ಬರೋದಾದ್ರೆ ನೋಡಿ, ಇದನ್ನು ಇದನ್ನು ಮಲ್ಟಿಪಲ್ ಮಾಡಿ. So 3 into √2 is 3 √2 divided by, ನಾವು √2 into √2 is again here √2 into √2 is √4, √4 square root 2. So therefore ಇಲ್ಲೊಂದು 2 ಇದೆ, ಅದನ್ನು ಹಾಗೆ ಬರ್ಕೊಂಡೆ 2. ಇಲ್ಲಿ √2 into √2 is √4, √4 square root 2, so 2 into 2 ಆಗುತ್ತೆ. ಹಾಗಾದ್ರೆ answer 3 √2 divided by 2 2s 4. So this is the answer. ಹೀಗೆ ನಾವು ಆಕ್ಚುಲ್ ಪ್ರಾಬ್ಲಮ್ ಅನ್ನ ಮಾಡಬೇಕು. ಮತ್ತು Rationalising the denominator ಮಾಡಬೇಕು. ಸಿ, ನಾವು ಈಗ ಮಾತಾಡಿದ್ದು, ಇಷ್ಟು ತನಕ ಮಾತಾಡಿದ್ದು ಯಾವ್ದ್ರ ಬಗ್ಗೆ ಅಂತಂದ್ರೆ ಡಿನಾಮಿನೇಟರ್ ಅಲ್ಲಿ ಮಾನೋಮಿಯಲ್ ಇದ್ರೆ ಹೇಗೆ ಮಾಡೋದು ಅನ್ನೋದನ್ನ ನಾವು ಕಲ್ತ್ಕೊಂಡಿರುವಂತದ್ದು. ಸೊ ಇನ್ನೊಂದು ಎಕ್ಸಾಂಪಲ್ ನ ತಗೊಳ್ಳೋದಾದ್ರೆ 2. ಓಕೆ, ಸೊ ಹಾಗಾದ್ರೆ ಇದನ್ನ ನಾವು ಮಾಡೋದಾದ್ರೆ ಸಿಂಪಲ್. ಫಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದೀನಿ, ಫಸ್ಟ್ ಇದರ RF ಬರ್ಕೋಬೇಕು. ಸೊ ಡಿನಾಮಿನೇಟರ್ದು RF ಬರ್ಕೋಬೇಕು. ಡಿನಾಮಿನೇಟರ್ದು RF ಏನಾಗುತ್ತೆ? ಸೊ ನಿಮ್ಗೆ ಗೊತ್ತಿರೋ ಹಾಗೆ √2 is the rationalising factor of this surd. ಹಾಗಾದ್ರೆ 4 by 2 √2 ಹಾಗೆ ಬರ್ಕೋ, ಇಂಟು ಸೊ ಇಲ್ಲಿರೋ RF ನ ಒಂದ್ಸಲ ನ್ಯೂಮರೇಟರ್ಗೆ ಮಲ್ಟಿಪಲ್ ಮಾಡು ಮತ್ತು ಡಿನಾಮಿನೇಟರ್ಗೆ ಡಿವೈಡ್ ಮಾಡು. ಹಾಗಾದ್ರೆ ನಾವು ಇದನ್ನ ಈ ರೀತಿ ಬರ್ಕೋಬಹುದಾ? 4 into √2 is 4 √2 divided by 2 ಅಲ್ಲೇ ಇದೆಯಾ, into √2 into √2 is √4, again √4 value 2. So therefore 2 into 2. So therefore 4 √2 divided by 2 2 is 4. ಹಾಗಾದ್ರೆ 4 4 get cancel, the answer is √2. So ಈ ರೀತಿಯಾಗಿ ನಾವು ಮಾಡಬೇಕಾಗುತ್ತೆ. ಓಕೆ, ಸೊ ಇನ್ನೊಂದು ಎಕ್ಸಾಂಪಲ್ ತಗೊಂಡು ಮಾಡೋದಾದ್ರೆ, okay, so 3 by 2 √3, okay, or will take this as 7 by 2 √3. So ಈಗಾಗಲೇ ನಿಮ್ಗೆ ಗೊತ್ತಿದೆ, ಫಸ್ಟ್ ಏನ್ ಬರ್ಕೋಬೇಕು? RF. RF ಏನಾಗತ್ತೆ? RF √3. ಈಗ √3 ಏನ್ ಮಾಡಬೇಕು? So 7 by 2 √3 question ಬರ್ಕೊಂಡು ಒಂದ್ಸಲ ನ್ಯೂಮರೇಟರ್ಗೆ ಮಲ್ಟಿಪಲ್ ಮಾಡಿ, ಆಮೇಲೆ ಡಿನಾಮಿನೇಟರ್ ಒಂದ್ಸಲ ಡಿವೈಡ್ ಮಾಡಿ. ಸೊ ಈಗ ದೂರ ದೂರ ಇರೋದನ್ನ ಹತ್ತತ್ರ ಬರ್ಕೊಳ್ಳೋದು ಅನ್ನೋದು. So 7 into √3 is 7 √3 divided by 2 into √3 into √3 is √9, √9 value 3. So therefore 7 √3 divided by 2 3 is 6. So ಹೀಗೆ ನಾವು ರ್ಯಾಷನಲೈಸಿಂಗ್ the denominator ಮಾಡಬೇಕಾಗಿರೋದು. ಸೊ ಅದು ಕೂಡ ಯಾವುದು? ಮಾನೋಮಿಯಲ್. ನಾನು ಈಗಾಗಲೇ ಹೇಳಿದ್ದೀನಿ, ಬೈನೋಮಿಯಲ್ಗೆ ಬೇರೆ ತರ ಇದೆ. ನಾನು ಡಿನಾಮಿನೇಟರ್ ಮಾನೋಮಿಯಲ್ ಇದ್ರೆ ಯಾವ ತರ ಮಾಡೋದು ಅನ್ನೋದನ್ನ ನಾನು ಹೇಳಿರುವಂತದ್ದು. ಸೊ ಫಸ್ಟ್ ಸ್ಟೆಪ್ ಏನು? ಫೈಂಡಿಂಗ್ the rationalising factor, ಕರೆಕ್ಟಾ? ನಾವು RF ನ ಕಂಡಿಟ್ಕೊಂಡು RF ನ ಮಲ್ಟಿಪಲ್ ಟು the numerator, ಹೌದಲ್ಲ? ಆಮೇಲೆ ಡಿನಾಮಿನೇಟರ್ಗೂ ಕೂಡ ಒಂದ್ಸಲ ಮಾಡ್ಕೊಂಡ್ರೆ ನೆಕ್ಸ್ಟ್ ಅದನ್ನ ಸಿಂಪ್ಲಿಫೈ ಮಾಡಿದ್ರೆ ನಮ್ಗೆ ಲಾಸ್ಟ್ ಅಲ್ಲಿ ಏನ್ ಸಿಗುತ್ತೆ? It will be in the lowest form. ಹಾಗಾದ್ರೆ ರ್ಯಾಷನಲೈಸಿಂಗ್ the surds ನ ಮಾಡೋದಕ್ಕೆ ಮೀನಿಂಗ್ ಏನು ಅಥವಾ ಏನಕ್ಕೆ ನಾವು ಮಾಡ್ತೀವಿ ಅಂದ್ರೆ to keep the answer in a simplest form. Okay, ಹಾಗಾದ್ರೆ ನಿಮ್ಗೆ ಇಷ್ಟು ನಾವು ಹೇಳ್ಕೊಟ್ಟಿರೋದು ಗೊತ್ತಾಗಿತ್ತು ಅಂತಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತದ್ದು ನೀವೇ ವರ್ಕ್ ಮಾಡಬಹುದು ಅಂತ ಅನ್ಕೊಳ್ತೀನಿ. So find the rationalising factor of the following surds. ಕೊಟ್ಟಿರುವಂತಹ ಸರ್ಡ್ಸ್ಗಳಿಗೆ ನೀವು RF ನ ಅಥವಾ ರ್ಯಾಷನಲೈಸ್ ಮಾಡಿ ಅನ್ನುವಂಥದ್ದು. ಸೊ ಮೊದಲನೇದು 5 by √3 ಇದೆ, ನೆಕ್ಸ್ಟ್ 3 by √14 ಇದೆ. ಇದು ನಿಮ್ಮ ವರ್ಕ್ ಮಾಡೋದಕ್ಕೆ ಕೊಡ್ತಾ ಇರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳು.
ಸೊ ಇಲ್ಲೂ ಅಷ್ಟೇ ಕೆಲವೊಂದಿದೆ, 1 by 3 by sorry 1 by 3 root 3 and 7 by 2 root 5 and 3 by 3 root 6. So ಆನ್ಸರ್ಸ್ನ comment ಬಾಕ್ಸ್ನಲ್ಲಿ ತಿಳಿಸ್ಕೊಡ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಇಷ್ಟು ಕಲ್ತಾಗಿದ್ರೆ, ನಾವು ಇಷ್ಟು ತನಕ ಕಲ್ತಿದ್ದು ಮಾನೋಮಿಯಲ್, ಡಿನಾಮಿನೇಟರ್ ಅಲ್ಲಿ ಮಾನೋಮಿಯಲ್ ಇದ್ರೆ ಹೇಗೆ ನಾವು ರ್ಯಾಷನಲೈಸ್ ಮಾಡಬೇಕು ಅನ್ನೋದು. ನಾವು ಈಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋದಾದ್ರೆ, ನಾವು let us ನಾವು try a slightly different problem. ಅಂದ್ರೆ ನೀವು if you have observed here, okay, so denominator ನ ಅಬ್ಸರ್ವ್ ಮಾಡಿದ್ರೆ ಇಲ್ಲಿರುವಂತದ್ದು ಟೂ ಟರ್ಮ್ಸ್ ಅಂದ್ರೆ ಬೈನೋಮಿಯಲ್. ಹಾಗಾದ್ರೆ ಈ ರೀತಿಯ ಡಿನಾಮಿನೇಟರ್ ಅಲ್ಲಿ ಬೈನೋಮಿಯಲ್ ಇದ್ರೆ, ಇದನ್ನ ಹೇಗೆ ನಾವು ರ್ಯಾಷನಲೈಸ್ ಮಾಡೋದು ಅನ್ನೋದನ್ನ ನಾವು ಕಲ್ತ್ಕೊಳ್ಳೋಣ. ಓಕೆ, ಸೊ ಒಂದು ಕ್ವಶನ್ ತಗೊಳ್ಳೋಣ, ಅದೇ ಕ್ವಶನ್ ತಗೊಳ್ಳೋಣ, 1 by 3 minus root 5. Okay, so 1 divided by 3 minus root 5, ಕರೆಕ್ಟಾ? ಸೊ ಇದು ಕ್ವಶನ್ ಹೇಗೆ ಮಾಡೋದು, ಸ್ಟೆಪ್ಸ್ ಏನು? ಸಿ, ನೀವು ಮೊನೋಮಿಯಲ್ ಹೇಗೆ ಮಾಡಿದ್ರು ಅದೇ ತರಹ ಇಲ್ಲೂ ಕೂಡ ಫಸ್ಟ್ ಸ್ಟೆಪ್ RF ನ ಬರ್ಕೋಬೇಕು, rationalising factor of the denominator ಬರ್ಕೋಬೇಕು. ಆದ್ರೆ ನಾವು ಮೊದಲನೇದಾಗಿ ಮಾಡಿದಾಗ ಮಾನೋಮಿಯಲ್ ಇತ್ತು, ಮಾನೋಮಿಯಲ್ ಇದ್ರೆ ಅದೇ ಅದರ RF ಆಗ್ತಾ ಇತ್ತು, √5 ಅಂತ ಬರ್ಕೊಳ್ತಾ ಇತ್ತು, ಕರೆಕ್ಟಾ? ಬಟ್ ಇಲ್ಲಿ ಇದಿರೋದು ಬೈನೋಮಿಯಲ್. ಸೊ ಬೈನೋಮಿಯಲ್ ಇದ್ದಾಗ ರ್ಯಾಷನಲೈಸಿಂಗ್ ಫ್ಯಾಕ್ಟರ್ ಏನಾಗತ್ತೆ ಅಂತಂದ್ರೆ, ಸೊ ಇದೇ ಇರುತ್ತೆ ಬಟ್ ಸೈನ್ ಚೇಂಜ್ ಆಗುತ್ತೆ. ಅಂದ್ರೆ ಇಲ್ಲಿ 3 ಮೈನಸ್ √5 ಇದ್ರೆ RF ಏನಾಗುತ್ತೆ ಅಂದ್ರೆ 3 ಪ್ಲಸ್ √5 ಆಗುತ್ತೆ. ಇದೇ ಮೊನೋಮಿಯಲ್ ಮತ್ತು ಬೈನೋಮಿಯಲ್ ಇದ್ರೆ ಇರುವಂತ ಡಿಫ್ರೆನ್ಸ್. ಫಾರ್ ಎಕ್ಸಾಂಪಲ್ ಇನ್ನೊಂದು ತಗೊಳ್ಳೋದಾದ್ರೆ ನೋಡಿ, 3 divided by 2 plus √3 ಇದ್ರೆ ಹಾಗಾದ್ರೆ ಇದರ RF ಏನಾಗುತ್ತೆ ಹೇಳ್ಬೋದಾ? ಸೊ RF ಏನಾಗುತ್ತೆ, ಇಲ್ಲಿ 2 ಪ್ಲಸ್ √3 ಇದೆ ಅಲ್ವಾ, ಇಲ್ಲಿ ಬರಿತೀನಿ RF. Okay, 2 plus √3 ಇದೆ, ಹಾಗಾದ್ರೆ ಅದರ RF ಏನಾಗುತ್ತೆ 2 minus √3. But steps are same. Monomial ಅಲ್ಲಿ ಸಿಂಗಲ್ ಅದೇ ಇರುತ್ತೆ, ಬೈನೋಮಿಯಲ್ ಅಲ್ಲಿ ಅದೇ ಇರುತ್ತೆ, ಬಟ್ ಸೈನ್ ಚೇಂಜ್ ಆಗುತ್ತೆ, but next steps are same. So ಈಗ ಕ್ವಶನ್ ತಗೊಳ್ಳೋದಾದ್ರೆ 1 divided by 3 minus √5 ಅಲ್ಲೇ ಬರ್ಕೊಡಿ, ಇಂಟು ಏನಿದೆ RF ನ ನೀವು ಮೊದಲು ಹೇಗ್ ಮಾಡಿದ್ರಿ ಅದೇ ತರ 3 ಪ್ಲಸ್ √5 ನ್ಯೂಮರೇಟರ್ಗೊಂದ್ಸಲ ಹಾಗೆ ಡಿನಾಮಿನೇಟರ್ಗೊಂದ್ಸಲ ಮಲ್ಟಿಪಲ್ ಮಾಡಿ. ಓಕೆ, ಸೊ ಇದು ರೂಟ್, ಸಾರಿ ಇದು 3. ನಾವು again multiple numerator to the numerator, denominator to the denominator. So ಕರೆಕ್ಟಾಗಿ ನೋಡ್ಕೊಳ್ಳಿ, 1 into this much is same, so therefore ನ್ಯೂಮರೇಟರ್ಲಿ 3 plus √5 ಹಾಗೆ ಉಳಿಯುತ್ತೆ, ಡಿವೈಡೆಡ್ ಬೈ ಸೊ ಇಲ್ಲಿ 3 minus root 5 into 3 plus root 5. So ಇಷ್ಟು ಸ್ಟೆಪ್ಸ್ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಹೇಗೆ ಮಾಡೋದು? RF ಬರ್ಕೋಬೇಕು. ಇಲ್ಲೂ ಕೂಡ ನೆಕ್ಸ್ಟ್ RF ಬರ್ಕೊಂಡಾದ್ಮೇಲೆ ಏನ್ ಮಾಡ್ಬೇಕು? ಸೊ ಅದನ್ನ ನ್ಯೂಮರೇಟರ್ ಒಂದ್ಸಲ ಡಿನಾಮಿನೇಟರ್ ಒಂದ್ಸಲ ಬರ್ಕೊಂಡು, ಸೊ ದೂರ ದೂರ ಇರುತ್ತೆ ಅದನ್ನ ಹತ್ತತ್ರ ಬರ್ಕೊಳ್ಳೋದು. ಸೊ ಇಲ್ಲಿ ನ್ಯೂಮರೇಟರ್ನ ಹಾಗೆ ಇಟ್ಕೊಳ್ಳಿ, 3 plus root 5 divided by. ನಾವು ಇಲ್ಲಿ ಕೆಳಗಡೆ ಡಿನಾಮಿನೇಟರ್ ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಳಿ, ಬೈನಾಮಿಯಲ್ ಅಲ್ಲಿ ನೀವು ಮಾಡಿದಾಗ ಈ ಸ್ಟೆಪ್ ಅಲ್ಲಿ ಇಲ್ಲಿ ಏನ್ ಹೇಳ್ತೀರಿ, ಈ ಸ್ಟೆಪ್ ಅಲ್ಲಿ ನಿಮಗೆ a plus b into a minus b form ಬಂದಿರುತ್ತೆ. ಖಂಡಿತವಾಗ್ಲೂ ಯಾವಾಗ್ಲೂ ಇರುತ್ತಾ ಸರ್ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಈ ಸ್ಟೆಪ್ ನಲ್ಲಿ ನೀವು ತಂದು ಇಡಬೇಕಾದ್ರೆ ನಿಮಗೆ ಇಲ್ಲಿ a plus b into a minus b ತರಹ ಫಾರ್ಮ್ ಅಲ್ಲಿ ಬಂದೇ ಬರುತ್ತೆ. ಹಾಗಾದ್ರೆ a plus b into a minus b ಅಂದ್ರೆ ನಿಮ್ಗೆ ಗೊತ್ತು a square minus b square. So ಹಾಗಾದ್ರೆ ಇಲ್ಲಿ a plus b into a minus b ಇದೆ, ಅದನ್ನ ಏನಂತ ಬರ್ಕೊಳ್ಳಿ, a square minus b square ಅಂತ ಬರ್ಕೊಳ್ಳಿ. ಹಾಗಾದ್ರೆ a value is 3, so 3 square minus b value is root 5, so a square minus root 5 whole square. So ಇಷ್ಟು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನಾ I rub this. Okay, so ಇಷ್ಟು ಆದ್ಮೇಲೆ ನೆಕ್ಸ್ಟ್ ನಾವು ಏನ್ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಓಕೆ, ಸೊ 3 plus root 5 ಅಲ್ಲೇ ಇದೆ, ಹಾಗೆ ಇರಲಿ, ಡಿವೈಡೆಡ್ ಬೈ ನಾವು here 3 square, 3 square ಮಾಡಿದ್ರೆ 3 square is 9 minus ಇಲ್ಲಿ ಸ್ಕ್ವೇರ್ಗೆ ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್ ಆಯಿತು, ಉಳಿದಿರೋದು 5. So 3 plus root 5 divided by, so 9 ಅಲ್ಲಿ 5 ಹೋದ್ರೆ 4. This is the answer. Sir ಇದು ಆನ್ಸರ್ ಹೇಗೆ ಬಂತು, ಇಷ್ಟೇನ ಸಾಧ್ಯನಾ, ಇನ್ನು ಮುಂದಕ್ಕೆ ಮಾಡೋಕ್ಕಾಗಲ್ಲ ಅಂತಂದ್ರೆ ನಾವು we can't, because ನಿಮ್ಗೆ ಈಗಾಗಲೇ ಪಾರ್ಟ್ 1 ಅಲ್ಲಿ ನಿಮಗೆ ಸರ್ಡ್ಸ್ ಹೇಳ್ಕೊಡ್ಬೇಕಾದ್ರೆ ಹೇಳ್ಕೊಟ್ಟಿದ್ದೀನಿ. ಸೊ ಸರ್ಡ್ಸ್ ಅಡಿಷನ್ ಮಾಡ್ಬೋದಾ? ಸರ್ಡ್ಸ್ ಅಡಿಷನ್ ಮಾಡೋದಕ್ಕೆ ಸರ್ಡ್ಸ್ ನ ಸರ್ಡ್ಸ್ಗೆ ಆಡ್ ಸಬ್ಟ್ರಾಕ್ಟ್ ಮಾಡಬೇಕು, ನಂಬರ್ನ ಅಥವಾ ಕಾನ್ಸ್ಟೆಂಟ್ ನ ಕಾನ್ಸ್ಟೆಂಟ್ಗೆ ಆಡ್ ಮಾಡಬೇಕು. ನೋಡಿ ಇದು ಸರ್ಡ್, ಸರ್ಡ್ಗೆ ಇಲ್ಲಿ ಆಡ್ ಮಾಡೋದಕ್ಕೆ ಸರ್ಡ್ ಎಲ್ಲ ಇದೆಯಾ? ಎಲ್ಲೂ ಇಲ್ಲ. ಹಾಗಾದ್ರೆ ಸೊ ಇದು ಅದರ ಸಿಂಪ್ಲೆಸ್ಟ್ ಫಾರ್ಮ್ ಆಗುತ್ತೆ. ಇಷ್ಟು ಬಂದ ಮೇಲೆ ನಾವು ಪ್ರಾಬ್ಲಮ್ ನ ಸಾಲ್ವ್ ಮಾಡಬಹುದು. ಹೀಗೆ ನಾವು ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ರ್ಯಾಷನಲೈಸಿಂಗ್ the surds ನ ಮಾಡಿ ಸಾಲ್ವ್ ಮಾಡುವಂಥದ್ದು. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. So will take another problem and will solve it. So ಇನ್ನೊಂದು ಕ್ವಶನ್ ನೋಡೋದಾದ್ರೆ 5 by root 3 plus 2.
ಓಕೆ, ಸೊ ಈಗಾಗಲೇ ಗೊತ್ತಿದೆ, ಫಸ್ಟ್ ಏನ್ ಮಾಡಬೇಕು? RF ಬರ್ಕೋಬೇಕು. ಸೊ RF ಏನಾಗತ್ತೆ? ಸೊ ಸೇಮ್ ಇರುತ್ತೆ, ಬಟ್ ಸೈನ್ ಮಾತ್ರ ಚೇಂಜ್. ಹಾಗಾದ್ರೆ √3 minus 2. So question ಒಂದ್ಸಲಿ ಬರ್ಕೊಳ್ಳೋಣ. 5 by √3 plus 2 into, so ಬಂದಿರೋ RF ನ ನ್ಯೂಮರೇಟರ್ಗೊಂದ್ಸಲ ಮತ್ತು ಡಿನಾಮಿನೇಟರ್ಗೊಂದ್ಸಲ. ಓಕೆ, ಸೊ ಇಷ್ಟು ಮೊದಲನೇ ಸ್ಟೆಪ್ ನೀವು ಮಾಡ್ಕೋಬೇಕಾಗಿರೋಂಥದ್ದು. ನೆಕ್ಸ್ಟ್ ದೂರ ದೂರ ಇದೆ, ಹತ್ತಿರ ಬರ್ಕೊಳ್ಳಿ. ನಾವು 5 into √3 is 5 √3 minus 5 2 10 divided by so √3 plus 2 into √3 minus 2. So ನಾವು ನ್ಯೂಮರೇಟರ್ ಏನು ಮಾಡೋದಕ್ಕಾಗಲ್ಲ, because this is surds, this is number. So ಅಕಸ್ಮಾತ್ ಸರ್ಡ್ ಇದ್ದಿದ್ರೆ ಎಸ್ ನಾವು ಇದನ್ನ ಆಡ್ ಅಥವಾ ಸಬ್ಟ್ರಾಕ್ಟ್ ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿ ಅಕಸ್ಮಾತ್ ನಿಮ್ಗೆ √3 ಇತ್ತು ಅಂತ ಅನ್ಕೊಳ್ಳಿ. √3 ಇದ್ರೆ ಆಗ ಆಡ್ ಆಗಿರ್ಲಿ ಸಬ್ಟ್ರಾಕ್ಟ್ ಆಗಿರ್ಲಿ, ನೀವು ರೂಲ್ ನ ಫಾಲೋ ಮಾಡಲೇಬೇಕು. ಯಾಕಂದ್ರೆ ಪಾರ್ಟ್ 1 ಹೇಳ್ಕೊಟ್ಟ ಹಾಗೆ ಸರ್ಡ್ದು ಅಡಿಷನ್ ಸಬ್ಟ್ರಾಕ್ಷನ್ ಮಾಡಬೇಕು ಅಂತಂದ್ರೆ ಆರ್ಡರ್ ಆರ್ಡರ್ಗೆ ಸೇಮ್ ಇರಬೇಕು, ರ್ಯಾಡಿಕೆಂಟ್ ರ್ಯಾಡಿಕೆಂಟ್ ಸೇಮ್ ಇರಬೇಕು. ಆಗಿದ್ರೆ ಮಾತ್ರ ನಾವು ಕೋಎಫಿಷಿಯಂಟ್ ನ ಆಡ್ ಸಬ್ಟ್ರಾಕ್ಟ್ ಮಾಡಬಹುದು. ಸೊ ಅರ್ಥ ಆಗ್ತಿದ್ಯಾ? ಇಲ್ಲಿ ಸರ್ಡ್ ಇಲ್ಲ, ಹಾಗಾದ್ರೆ ಅದನ್ನ ಹಾಗೆ ಇಟ್ಕೊಳ್ಳಿ ನ್ಯೂಮರೇಟರ್. ಸರ್ಡ್ ಇದ್ದಿದ್ರೆ ನೀವು ರೂಲ್ ಫಾಲೋ ಮಾಡಿ ನೀವು ಆಡ್ ಸಬ್ಟ್ರಾಕ್ಟ್ ಮಾಡಬೇಕಾಗಿತ್ತು. ಸೊ ಹಾಗಾದ್ರೆ ನ್ಯೂಮರೇಟರ್ ಹಾಗೆ ಇಟ್ಕೊಳ್ಳಿ, 5 √3 minus 10 divided by, ನಾನು ಈಗಾಗಲೇ ಹೇಳಿದ್ದೀನಿ ಇದು ಯಾವ ಫಾರ್ಮ್ ಅಲ್ಲಿ ಇರುತ್ತೆ, ಕೆಳಗಡೆ ಇದು ಇಲ್ಲಿ a plus b into a minus b, a plus b into a minus b ಅಂದ್ರೆ ಎ ಸ್ಕ್ವೇರ್, ಅಂದ್ರೆ ಎ ಅಂತಂದ್ರೆ √3, so a square minus b square ಅಂದ್ರೆ 2 ಸ್ಕ್ವೇರ್. ಸೊ ಇದನ್ನ ಸಿಂಪ್ಲಿಫೈ ಮಾಡೋದಾದ್ರೆ 5 √3 minus 10 divided by, so ಇಲ್ಲಿ ಸ್ಕ್ವೇರ್ಗೆ ಸ್ಕ್ವೇರ್ ರೂಟ್ ಗೆಟ್ ಕ್ಯಾನ್ಸಲ್, ಹಾಗಾದ್ರೆ ಉಳಿದಿರೋದು 3 ಮೈನಸ್ 2 ಸ್ಕ್ವೇರ್ ಅಂದ್ರೆ 4. So therefore 5 √3 minus 10 divided by 3 ಅಲ್ಲಿ 4 ಹೋದ್ರೆ it's -1. So ನಾವು ಯಾವುದೇ ಪ್ರಾಬ್ಲಮ್ ಮಾಡಬೇಕಾದ್ರೆ ಆನ್ಸರ್ ಮೈನಸ್ ಅಲ್ಲಿ ಇರಬಾರ್ದು ಅಂತ ನಾವು ಹೇಳ್ತೀವಿ. ಸೊ ಬಟ್ ಇಲ್ಲಿ ಮೈನಸ್ ಅಲ್ಲಿ ಇದೆ. ಸೊ ಅದನ್ನ ನಾನೇನ್ ಮಾಡ್ತೀನಿ ಅಂದ್ರೆ ಇಷ್ಟಕ್ಕೂ ನಾನು multiple with by minus, symbol minus ಇಂದ ಮಲ್ಟಿಪಲ್ ಮಾಡ್ತೀನಿ. ಸೊ ಮೈನಸ್ ಇಂದ ಮಲ್ಟಿಪಲ್ ಮಾಡಿದ್ರೆ okay, so this is 10 and this is minus. Okay, ನಾವು only multiplying with the sign, sign ನ ಮಾತ್ರ ಮಲ್ಟಿಪಲ್ ಮಾಡಬೇಕು. ಇಲ್ಲಿ ಪ್ಲಸ್ ಇದೆ, plus into minus is minus 5 √3 ಆಯ್ತು. ಈಗ ಇಲ್ಲಿ ಪ್ಲಸ್ ಇತ್ತು, ಇಲ್ಲಿ ಮೈನಸ್ ಇದೆ, plus into minus is minus 5 √3. ಇಲ್ಲಿ ಮೈನಸ್ ಇದೆ, minus into minus is plus 10 ಆಯ್ತು, divided by minus into minus is plus. ಹಾಗಾದ್ರೆ ಈಗ ಹೇಳಿ ಇದು ಪ್ಲಸ್ 1 ಆಯ್ತು. ನಾವು ನೀವು ಡಿನಾಮಿನೇಟರ್ ನೆಗ್ಲೆಕ್ಟ್ ಮಾಡಬಹುದು because ಇಲ್ಲಿ 1 ಇದೆ. ಹಾಗಾದ್ರೆ ಆನ್ಸರ್ minus 5 √3 plus 10 ಆಯ್ತಾ? ಸರ್ ನೀವು ಈಗಾಗಲೇ ಹೇಳಿದ್ರಿ ಮೈನಸ್ ಇರಬಾರ್ದು ಆನ್ಸರ್ಲಿ ಅಂತಂದ್ರೆ ಇಲ್ಲೂ ಮೈನಸ್ ಬಂದ್ಬಿಡ್ತಲ್ಲ ಅಂತ ಅನ್ನೋದಾದ್ರೆ ಇದರ ಉಲ್ಟಾ ಬರ್ಕೊಳ್ಳಿ. ಸೊ 10 Okay, minus 5 root 3. ಹಾಗಾದ್ರೆ ಇದು ಇದರ ಆನ್ಸರ್. ಸೊ ನಾನು ಇಲ್ಲಿ ಏನ್ ಮಾಡಿದ್ದೀನಿ ಅಂದ್ರೆ ಉಲ್ಟಾ ಬರ್ಕೊಂಡಿದ್ದೀನಿ. ಸೊ 10 ಫಸ್ಟ್ ಬರ್ಕೊಂಡೆ, ಅದು ಪ್ಲಸ್ ಸಿಂಬಲ್ ಇದೆ, ಮೈನಸ್. ನಾವು 10 minus 5 root 3, this is the answer. And sir ಇನ್ನು ಮುಂದಕ್ಕೆ ಮಾಡೋದಕ್ಕಾಗಲ್ವಾ? ಆಗಲ್ಲ, because it's in a simplest form and this is how we need to solve it. And this is the method we'll call that as rationalizing the denominator. So ಅರ್ಥ ಆಗಿದೆ ಅಂತ ನನ್ನ ಅನ್ಕೊಳ್ತೀನಿ. ಸೊ ನೋಡಿ, ಸೊ ನಾವು ಏನ್ ಪ್ರಾಬ್ಲಮ್ ಮಾಡ್ದು ಅದರ ಸ್ಟೆಪ್ಸ್ ಇಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಮೊದಲನೇದಾಗಿ ಆಸ್ ಯೂಶುವಲ್ RF ನ ಬರ್ಕೋಬೇಕು. ಸೊ RF ನ ಬರ್ಕೊಂಡಾದ್ಮೇಲೆ ನ್ಯೂಮರೇಟರ್ಗೊಂದ್ಸಲ ಮತ್ತು ಡಿನಾಮಿನೇಟರ್ಗೊಂದ್ಸಲ ನಾವು ಅದನ್ನ ಮಲ್ಟಿಪಲ್ ಮಾಡಬೇಕು. ನೆಕ್ಸ್ಟ್ ದೂರ ದೂರ ಇರೋದನ್ನ ಹತ್ತತ್ರ ಬರ್ಕೊಂಡು, ನೆಕ್ಸ್ಟ್ ಈ ಜಾಗದಲ್ಲಿ ನಮಗೆ a plus b into a minus b ಇರುತ್ತೆ. So a plus b into a minus b ಅಂದ್ರೆ a square minus b square. So numerator ಹಾಗೆ ಇಟ್ಕೊಳ್ತೀಯಾ. ಸೊ ಇಲ್ಲಿ ಸ್ಕ್ವೇರ್ಗೆ square root get cancel, 2 square is 4, so 3 minus 4 ಆಗುತ್ತೆ ಈ ಸ್ಟೆಪ್ ಅಲ್ಲಿ. Next 5 root 3 minus 10 divided by 3 ಅಲ್ಲಿ 4 ಹೋದ್ರೆ -1. ಸೊ -1 ಅದು ಕ್ಯಾನ್ಸಲ್ ಆಗೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಈ ರೀತಿ ಇಷ್ಟಕ್ಕೂ ಮಲ್ಟಿಪ್ಲೈ ಮಾಡಿದೀನಿ ಮೈನಸ್ ಇಂದ, ಅಂಡ್ ಆನ್ಸರ್ ನ ನಾವು ಪಾಸಿಟಿವ್ ಇಟ್ಟಿದ್ದೀವಿ. ಸೊ ಇದು RF, rationalising the denominator ಅಥವಾ ರ್ಯಾಷನಲೈಸಿಂಗ್ the surds ಅನ್ನುವಂಥದ್ದು ಬೈನಾಮಿಯಲ್ಗೆ. ಓಕೆ, ಸೊ ಇನ್ನೊಂದು ಕ್ವಶನ್ ಇದೆ ಇಲ್ಲಿ, ಇನ್ನೊಂದು ಮೂರ್ನಾಲ್ಕು ಕ್ವಶನ್ಸ್ ಇದೆ, ನೀವು ಟ್ರೈ ಮಾಡಿ. ಅದರಲ್ಲಿ ಒಂದನ್ನ ನಾನು ಟ್ರೈ ಮಾಡ್ಕೊಡ್ತೀನಿ. ಸೊ ಉಳಿದಿರೋದನ್ನ ನೀವು ಕೂತ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಬಟ್ ಏನು ಅಂತಂದ್ರೆ steps should be follow. So steps correct ಆಗಿ ಗೊತ್ತಿತ್ತು ಅಂತಂದ್ರೆ ನಿಮ್ಗೆ ಈಸಿಯಾಗಿ ಬರುತ್ತೆ. ಈಗ ಈ ಕ್ವಶನ್ ನ ನಾವು ಹಾಗೆ ಸಾಲ್ವ್ ಮಾಡೋದಾದ್ರೆ, ಓಕೆ, ಸೊ ಫಸ್ಟ್ ಕ್ವಶನ್ ಬರ್ಕೊಳ್ತೀನಿ. 2 by root 3 minus 1. First ಏನ್ ಮಾಡಬೇಕು, ಇದರ RF. So ಇದರ RF ಏನು, √3 plus 1, ಕರೆಕ್ಟಾ? Okay, so 2 by root 3 minus 1 ಅಲ್ಲೇ ಇರಲಿ, ಇಂಟು ನಮ್ಮ RF ನ ಒಂದ್ಸಲ ನ್ಯೂಮರೇಟರ್ಗೊಂದ್ಸಲ ಡಿನಾಮಿನೇಟರ್ಗೊಂದ್ಸಲ. ಸೊ ಈಗ ದೂರ ದೂರ ಇದೆ, ಹತ್ತತ್ರ. 2 into root 3 is 2 root 3 plus 2 ones 2, 2 root 3 2 ones ಹೀಗೆ divided by, so root 3 minus 1 into root 3 plus 1. So ಇಲ್ಲೂ ಅಷ್ಟೇ, ಈಗ ಸರ್ಡ್ ಇದೆ ಇಲ್ಲಿ, ಬಟ್ ಇಲ್ಲಿ ನಂಬರ್ ಇದೆ, so we can't do anything. So ಇದನ್ನೇನು ಮಾಡೋದಕ್ಕಾಗಲ್ಲ, ಹಾಗೆ ಇಡಿ. So 2 root 3 plus 2 divided by, ಈಗಾಗಲೇ ಗೊತ್ತಿದೆ ಈ ಜಾಗದಲ್ಲಿ ಯಾವ ತರ ಇರುತ್ತೆ, a plus b into a minus b. So therefore a square minus b square.
Okay, so ಹಾಗಾದ್ರೆ ಇದನ್ನ ನಾವು ಸಿಂಪ್ಲಿಫೈ ಮಾಡೋದಾದ್ರೆ 2 root 3 plus 2 divided by, so here ಸ್ಕ್ವೇರ್ಗೆ square root get cancel, remaining is 3 minus 1 square ಅಂದ್ರೆ 1. So 2 root 3 plus 2 divided by 3 ಅಲ್ಲಿ 1 ಆದ್ರೆ 2. ಈಗ ನಾವು ಇದನ್ನ ಆಡ್ ಸಬ್ಟ್ರಾಕ್ಟ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ದು, because ಇದು ಸರ್ಡು, ಇದು ನಂಬರ್. ಆದ್ರೆ ನಾವು ಇಲ್ಲಿ ಕಾಮನ್ ತೆಗಿಬಹುದು, because coefficient ನೋಡಿದ್ರೆ ಇಲ್ಲಿ 2 ಇದೆ, ಇಲ್ಲೂ 2 ಇದೆ. So therefore we can take out the 2 common. So 2 common ತೆಗೆಯೋದಾದ್ರೆ ನೋಡಿ, 2 ತೆಗ್ದ್ಬಿಟ್ಟಿದೆಯಾ, ಇನ್ನು ಉಳಿದಿರೋದು 1. Root 3 plus 2 1 z. So ಇದು 1 ಬರ್ಕೋಬಹುದು, ಬರೆದೇ ಇರ್ಬೋದು, ಡಿವೈಡೆಡ್ ಬೈ 2. ನಾವು ಯಾವುದೇ ಕಾರಣಕ್ಕೂ ಇಲ್ಲಿರೋ 2ನ ಇಲ್ಲಿರೋ 2ಗೆ ನೀವು ಫಸ್ಟ್ ಕಾಮನ್ ತೆಗೀದೇನೆ ಕ್ಯಾನ್ಸಲ್ ಮಾಡೋ ಹಾಗಿಲ್ಲ. ಇದು ಒಂದು ರೂಲ್. ಸೊ ಕಾಮನ್ ತೆಗೆದ ಮೇಲೆ we can cancel. ಹಾಗಾದ್ರೆ ಉಳಿದಿರೋದು answer root 3 plus 1. Sir 1 ಬರೀಲೇ ಇಲ್ಲ ಅಂತಂದ್ರೆ 1 ಕೋಎಫಿಷಿಯಂಟ್ ಏನಿಲ್ಲ ಅಂದ್ರೆ ಒಂದು ಕೋಎಫಿಷಿಯಂಟ್ ಇದ್ದೇ ಇರುತ್ತೆ ಅನ್ನೋಂಥದ್ದು. ಸೊ ಇದು ನಿಮ್ಮ ಆನ್ಸರ್. ಸೊ ಇದು ಒಂದು ಸ್ಟೆಪ್ಸ್ ನ ನೀವು ನೀಟಾಗಿ ಅರ್ಥ ಮಾಡ್ಕೊಳ್ಳಿ, because it's important. So common ತೆಗಿಬೇಕು. ಅಕಸ್ಮಾತ್ ನಂಬರ್ಸ್ಗಳಿದ್ರೆ, ಅಕಸ್ಮಾತ್ ನಿಮ್ಗೆ 2 4 ಇತ್ತು ಅಂತಂದ್ರು you can take out 2 common, right? ಆ ತರಹ. ಸೊ ಲಾಸ್ಟ್ ಸ್ಟೆಪ್ ಅಲ್ಲಿ, ಈ ಸ್ಟೆಪ್ಸ್ ಅಲ್ಲಿ ಬರ್ಬೇಕಾದ್ರೆ ನೀವು ಕಾಮನ್ ಅನ್ನ ತೆಗಿಬೇಕು. ಓಕೆ, ಸೊ ಕೆಲವಾರು ಕ್ವಶನ್ಸ್ಗಳು ಕೊಟ್ಟಿದ್ದೀನಿ, ನೀವು ಅದನ್ನ ಸಾಲ್ವ್ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಓಕೆ, ಈಗ ಇದರಲ್ಲಿ ನಾವು ಕಾಮನ್ ತೆಗಿಯಕ್ಕಾಗತ್ತಾ ನೋಡಿ. ಸೊ if suppose ಇಲ್ಲಿ ಚೆಕ್ ಮಾಡೋದಾದ್ರೆ ಇಲ್ಲಿ ನಾವು ಕಾಮನ್ ತೆಗಿಯಕ್ಕಾಗಲ್ಲ. ಯಾಕೆ ಹೇಳಿ? ಇಲ್ಲಿ 3 ಇದೆ, ಇಲ್ಲಿ 1 ಇದೆ. ಅಕಸ್ಮಾತ್ ನಮ್ಗೆ ಈ ಜಾಗದಲ್ಲಿ 6 ಇತ್ತು ಇದ್ರೆ, ಈ ಜಾಗದಲ್ಲಿ 6 ಇದ್ದಿದ್ರೆ ಖಂಡಿತವಾಗ್ಲೂ ನಾವು 3ನ ಕಾಮನ್ ತೆಗಿಬಹುದಿತ್ತು. ಓಕೆ, ಡಿವೈಡ್ ಆಗೋದು ನೆಕ್ಸ್ಟ್ ಸೆಕೆಂಡರಿ, ಬಟ್ ನಮ್ ಕಾಮನ್ ತೆಗಿಯಕ್ಕೆ ಏನು ಇಲ್ವಲ್ಲ. ಕಾಮನ್ ತೆಗಿಯಕ್ ಇದ್ರೆ ಈ ಲಾಸ್ಟ್ ಸ್ಟೆಪ್ ಅಲ್ಲಿ ನೀವು ಕಾಮನ್ ತೆಗಿಬೇಕು. ಇದು ಒಂದು ಪಾಯಿಂಟ್ ಅನ್ನ ನೀವು ತಲೆ ಇಟ್ಕೊಳ್ಳಿ. ಕಾಮನ್ ತೆಗಿಲಿಲ್ಲ ಅಂತಂದ್ರೆ ನಿಮ್ಗೆ ಆನ್ಸರ್ ಬರಲ್ಲ ಅನ್ನೋದು. ಸೊ ಇನ್ನೊಂದು ಕ್ವಶನ್ಸ್ ಕೊಟ್ಟಿದ್ದೀನಿ. ಸೊ ಇದನ್ನು ನಾವು ಮಾಡೋದಾದ್ರೆ, ಓಕೆ, ಇಲ್ಲಿ ಬರ್ಕೊಳ್ತೀನಿ 7 divided by root 6 plus 3. So ಈಗ ಒಂಚೂರು ಬೇಗ ಬೇಗ ಮಾಡ್ಕೊಂಡು ಹೋಗೋಣ. ಸೊ RF ಏನು? Root 6 minus 3. Root 6 plus 3 ಇದ್ರೆ ಅದರ RF root 6 minus 3. ಓಕೆನಾ? ಸೊ the question ಬರ್ಕೊಳ್ಳಿ, 7 divided by root 6 plus 3 into root 6 minus 3 divided by root 6 minus 3. ಕರೆಕ್ಟಾ? ಸೊ ರೂಟ್ 6 ಪ್ಲಸ್ 3 ಇದೆ, ಇಲ್ಲಿ root 6 minus 3, root 6 minus 3. ಈಗ ದೂರ ದೂರದಲ್ಲಿ ಇದೆ, ಹತ್ರ ಹತ್ರ ಅಂದ್ರೆ 7 into root 6 minus 7 3 is 21 divided by so root 6 plus 3 into root 6 minus 3. Okay, ಹಾಗಾದ್ರೆ so 7 root 6 minus 21 divided by S a plus b into a minus b ಅಂದ್ರೆ a square minus b square. So root 6 whole square minus a square minus a square minus b square, 3 square. So therefore ಹಾಗಾದ್ರೆ 7 root 6 minus 21 divided by here square ಗೆ square root get cancel, 6 is the remaining, minus 3 square ಅಂದ್ರೆ 9. Again 7 root 6 minus 21, 7 root 6 minus 21 divided by, so 6 ಅಲ್ಲಿ 9 ಹೋದ್ರೆ minus 3. Okay, ಈಗ first will multiple it by minus. So minus ಇಂದ ಮಾಡೋದಾದ್ರೆ ಇಲ್ಲಿ ಪ್ಲಸ್ ಇದೆ, so plus into minus is minus, so it will become minus 7 root 6 ಆಯ್ತು. ಇಲ್ಲಿ ಮೈನಸ್ ಇದೆ, ಮೈನಸ್ ಇಂಟು <coughs> ಸಾರಿ, ಇಲ್ಲಿ ಮೈನಸ್ ಇದೆ, minus into minus will become plus 21 divided by ಇದು ಮೈನಸ್ 3 ಇದ್ದಿದ್ದು ಪ್ಲಸ್ 3 ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಓಕೆ, ಈಗ ಇದನ್ನ ಉಲ್ಟಾ ಬರ್ಕೊಳ್ಳಿ. Okay, so here 21 minus 7 root 6 divided by 3. So ಇಷ್ಟು ನಿಮ್ಮ ಸರ್ಡ್ಸ್ ಈಗಾಗಲೇ ಮೊದಲನೇ ಪಾರ್ಟ್ ಅಲ್ಲಿ ಅಡಿಷನ್ ಸಬ್ಟ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಮಾಡಿದ್ದೆ. ಈಗ ಇದರಲ್ಲಿ ನಾನು rationalising the surds, rationalising the denominator ಎಲ್ಲವನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ಸರ್ಡ್ಸ್ ಚಾಪ್ಟರ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಕ್ಲೀನ್ ಆಗಿ ಕಲ್ತ್ಕೊಂಡು ಕ್ವಶನ್ ಪೇಪರ್ ಇರೋ ಕ್ವಶನ್ಸ್ ಗಳನ್ನ ನೀವು ತೆಗೆದು ಪ್ರಾಕ್ಟೀಸ್ ಮಾಡಿ.